ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾಳೆ ನಾಗರ ಪಂಚಮಿ, ಈ ಹಬ್ಬದ ಆಚರಣೆ ಹೇಗೆ, ಯಾವ ರೀತಿ ಶುಭ ಫಲವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಈ ಸಾರಿಯ ನಾಗರ ಪಂಚಮಿ ಮಂಗಳವಾರ ಬಂದಿರತಕ್ಕಂಥದ್ದು ತುಂಬ ಒಳ್ಳೆಯದು. ಇಲ್ಲಿ ನಾಗರ ಪಂಚಮಿಯ ಹಬ್ಬ ಅಂದರೆ ನಾಗದೋಷ ಪ್ರತಿಯೊಬ್ಬರ ಜಾತಕದಲ್ಲೂ ಇದ್ದೇ ಇರ್ತದೆ. ಕೆಲವರಿಗೆ ಕಾಲಸರ್ಪ ದೋಷ ಇದ್ದಾಗ ಕಾಲಸರ್ಪ ದೋಷದಿಂದ ಅವರ ಜಾತಕದಲ್ಲಿ ಅಭಿವೃದ್ಧಿಯನ್ನೇ ಕಾಣೋಕ್ಕಾಗೋದಿಲ್ಲ. ಅಷ್ಟೊಂದು ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರ್ತಾ ಇರ್ತವೆ. ಆ ಕಾರಣದಿಂದಾಗಿ ಈ ದಿನ ವಿಶೇಷವಾಗಿ ನಾಗರ ದೇವರ ಸಾನ್ನಿಧ್ಯದಲ್ಲಿ ಅಥವಾ ನೀವೆಲ್ಲಿಯಾದರೂ ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದರೆ ಅಥವಾ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾಗ ಪ್ರತಿಷ್ಠೆ ಆಶ್ಲೇಷ ಬಲಿ ಮಾಡಿಸೋದ್ರಿಂದಲೂ ನೆಗೆಟಿವ್ ವೈಬ್ರೇಷನ್ ಕಡಿಮೆಯಾಗಿ ಉತ್ತಮ ಫಲಾಫಲಗಳು ಸಿಗುತ್ತೆ. ಇಲ್ಲಿ ಮನೆಗಳಲ್ಲಿ ನಾಳೆ ನಾಗರ ಪಂಚಮಿ ಆಚರಣೆ ಮಾಡ್ತಕ್ಕಂಥವರು ಮೊದಲಿಗೆ ಹಿಂದೆ ಮನೆ ದೇವರ ಚಿತ್ರಪಟ, ಮನೆ ದೇವರ ಸ್ಥಾನವನ್ನೆಲ್ಲ ಒದ್ದೆ ವಸ್ತ್ರದಿಂದ ಒರೆಸಿ ಶುದ್ಧಿ ಮಾಡಿ, ದೇವರ ಚಿತ್ರಪಟಗಳಿಗೆಲ್ಲ ಒದ್ದೆ ಬಟ್ಟೆಯಿಂದ ಒರೆಸಿ ಗಂಧಾಕ್ಷತೆ ಕುಂಕುಮಗಳನ್ನು ಇಟ್ಟು ಧಾರಣೆ ಮಾಡಿ, ಸಾಧ್ಯ ಆದರೆ ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಳೆ ಬೆಳಗ್ಗೆ 5ರಿಂದ 7 ಗಂಟೆ ಒಳಗಡೆ ನೀವು ಮನೆ ದೇವರಿಗೆ ತುಪ್ಪದ ದೀಪ ಹಚ್ಚಿ ನಾಗದೇವರ ಧ್ಯಾನ ಮಾಡಿ, ಮೊದಲಿಗೆ ಗುರು ಧ್ಯಾನ, ವಿಘ್ನೇಶ್ವರ ಧ್ಯಾನ ಮಾಡಿ, ನಿಮ್ಮ ಮನೆ ದೇವರುಗಳ ಧ್ಯಾನ ಮಾಡಿ ಪೂಜೆಯನ್ನು ಸಲ್ಲಿಸಿ, ಅನಂತರ ನೀವು ಯಾವುದಾದ್ರೂ ನಾಗನ ಸಾನ್ನಿಧ್ಯಗಳಿಗೆ ಹೋಗ್ತಕ್ಕಂತಿದ್ರೆ ಅಲ್ಲಿ ಹೋಗಿ ಆ ನಾಗರ ಕಲ್ಲನ್ನು ಸ್ವಚ್ಛ ಮಾಡಿ ಶುಭ್ರತೆಯಿಂದ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಬೇಕಾಗುತ್ತೆ. ವಿಶೇಷವಾಗಿ ಈ ದಿನ ನಿಮಗೆ ಕೆಲವೊಂದು ಕಡೆ ನಾಗರ ಕಲ್ಲನ್ನು ಪೂಜೆ ಮಾಡಿಸುವಾಗ ಪುರೋಹಿತರು ಸಿಗೋದು ಕಷ್ಟ ಆಗುತ್ತೆ, ತುಂಬ ಬ್ಯುಸಿ ಇರ್ತಾರೆ. ಆದ್ದರಿಂದ ನಿಮ್ಮ ಮನೆಯಲ್ಲೇ ಇರ್ತಕ್ಕಂಥವರು ನಾಗದೇವರಿಗೆ ಸ್ನಾನ ಮಾಡಿಕೊಂಡು ಹೋಗಿ ಶುದ್ಧಿಯಿಂದ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ನೈವೇದ್ಯದ ಪ್ರಸಾದಗಳನ್ನು ಇಟ್ಟು ಪೂಜೆ ಮಾಡಿ ಸಮರ್ಪಣೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ.
ಇಲ್ಲಿ ವಿಶೇಷವಾಗಿ ಮಳೆಗಾಲ, ಕೆಲವೊಂದು ಕಡೆ ತ್ಯಾವ ಇರ್ತದೆ, ನೋಡಿಕೊಂಡು ಎಚ್ಚರಿಕೆಯಿಂದ ಆ ಸ್ಥಳವನ್ನು ಶುದ್ಧಿ ಮಾಡಿ ಅರ್ಶಿನ ಕುಂಕುಮ ಗಂಧಾಕ್ಷತೆಯನ್ನು ಕಲ್ಲಿಗೆ ಇಟ್ಟು ನೈವೇದ್ಯದ ಪ್ರಸಾದವನ್ನು ಇಟ್ಟು ಶ್ರದ್ಧಾ ಭಕ್ತಿಯಿಂದ ನಾಗದೇವರ ಪೂಜೆ ಮಾಡಿ 9 ಸುತ್ತು ಪ್ರದಕ್ಷಿಣೆ ಹಾಕಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಒಳ್ಳೆಯದು. ಇನ್ನು ಕೆಲವರು ಮನೆಗಳಲ್ಲಿಯೇ ಬೆಳ್ಳಿಯ ನಾಗಗಳನ್ನು ಪೂಜೆ ಮಾಡ್ತಕ್ಕಂಥವ್ರು ಇರ್ತಾರೆ, ಅಥವಾ ನಾಗದೇವತೆಯ ವಿಗ್ರಹಗಳನ್ನು ಪೂಜೆ ಮಾಡ್ತಕ್ಕಂಥವರು ಇರ್ತಾರೆ. ಅಂಥವರು ಸಹ ಮನೆಯಲ್ಲಿ ಸ್ನಾನಾದಿಗಳಾದ ನಂತರ ಶ್ರದ್ಧಾ ಭಕ್ತಿಯಿಂದ ನೈವೇದ್ಯ ಪ್ರಸಾದಗಳನ್ನು ಅರ್ಪಣೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ಇಲ್ಲಿ ವಿಶೇಷವಾಗಿ ನಿಮ್ಮ ಪೂಜೆ ಮುಗಿದ ಬಳಿಕ ಸಾಧ್ಯ ಆದರೆ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ಅಥವಾ ನಾಗನ ಸಾನ್ನಿಧ್ಯದ ದೇವಸ್ಥಾನಗಳಲ್ಲಿ ಹೋಗಿ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ಸಮಯ ಅಂತಂದರೆ ಬ್ರಾಹ್ಮಿ ಮುಹೂರ್ತದ ಸಮಯ ಅತ್ಯುತ್ತಮ. ಇನ್ನಿತರೆ ಸಮಯಗಳಲ್ಲಿ ಪೂಜೆ ಮಾಡ್ತಕ್ಕಂಥದ್ದಿದ್ರೆ ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ನಿಮ್ಮ ಸಮಯ ಸಂದರ್ಭ ನೋಡಿಕೊಂಡು ಪೂಜೆ ಮಾಡೋದು ಬಹಳ ಉತ್ತಮ. ಈ ಪೂಜಾ ಸಂದರ್ಭದಲ್ಲಿ ಯಾವುದೇ ಗಡಿಬಿಡಿಗಳು ಲೋಪ ಉಂಟಾಗದಂತೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದರೆ ನಿಮಗೆ ಉತ್ತಮ ಫಲಗಳು ಸಿಗ್ತವೆ. ನಾಗದೋಷದ ನೆಗೆಟಿವ್ ಕಡಿಮೆ ಆಗುತ್ತೆ. ವಿಶೇಷವಾಗಿ ಈಗ ನಡೀತಾ ಇರ್ತಕ್ಕಂಥ ನಾಗದೋಷದ ರಾಶಿಗಳು ಅಂದರೆ ಸಿಂಹರಾಶಿ, ಕುಂಭರಾಶಿ, ಮಕರ ರಾಶಿ, ಹಾಗೆ ವಿಶೇಷವಾಗಿ ಕಟಕ ರಾಶಿಯವ್ರಿಗೂ ದೋಷ ಇದೆ, ತುಲಾ ರಾಶಿಯವ್ರಿಗೂ ದೋಷ ಇದೆ, ಹಾಗೆ ವೃಷಭ ರಾಶಿಯವ್ರಿಗೂ ಸಹ ಇದರ ಎಫೆಕ್ಟ್ ಜಾಸ್ತಿ ಇರೋದ್ರಿಂದ ಈ ರಾಶಿಗಳವರು ಸಂಬಂಧಪಟ್ಟ ಹಾಗೆ ಅಥವಾ ನಿಮಗೆ ಸಂಬಂಧಿಸಿದ ದೇವಸ್ಥಾನಗಳಲ್ಲಿ ಅಥವಾ ನಾಗನ ಸಾನ್ನಿಧ್ಯಗಳಲ್ಲಿ ಅಥವಾ ನಾಗದೇವರ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಮತ್ತೊಮ್ಮೆ ಯಾವುದೇ ಗಡಿಬಿಡಿಯನ್ನು ಮಾಡ್ಕೋಬಾರ್ದು. ಶ್ರದ್ಧಾ ಭಕ್ತಿಯಿಂದ ನಿಧಾನವಾಗಿ ಅವಸರ ಇಲ್ಲದೆ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ನೆರವೇರಿಸಬೇಕು. ಈ ಸಂದರ್ಭದಲ್ಲಿ ನಾಗನಿಗೆ ಸಂಬಂಧಿಸಿದ ತಂಬಿಟ್ಟು ನೈವೇದ್ಯಗಳನ್ನು ಸಮರ್ಪಣೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡಿ ನಿಮ್ಮ ಕಷ್ಟಗಳ ಪರಿಹಾರಕ್ಕೆ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ವಂಶ ಅಥವಾ ನಿಮಗೆ ಅಭಿವೃದ್ಧಿಯಾಗುವಂತೆ ಆ ನಾಗದೇವರಲ್ಲಿ ನಾನು ಸಹ ಪ್ರಾರ್ಥನೆ ಮಾಡ್ಕೊತೀನಿ. ಈ ಮಂಗಳವಾರ ನಾಗದೇವರ ವಾರ, ಸುಬ್ರಹ್ಮಣ್ಯನ ವಾರ. ಆದ್ದರಿಂದ ಈ ದಿನ ವಿಶೇಷವಾಗಿ ಪೂಜೆ ಸಮರ್ಪಿಸಿ ಪ್ರಾರ್ಥನೆ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.